ಹಾಯ್ ಫ್ರೆಂಡ್ಸ್, ನಾನು ಮೀರಾ, maisuru ಇನವಳು. ನನ್ನ ಗಂಡ ಸುನಿಲ್. ನಾವಿಬ್ಬರು ಗುಜರಾತ್ನಿಂದ ಬಂದು ಇಲ್ಲಿ ವಾಸವಾಗಿದ್ದೇವೆ. ನಾನು ಸುಮಾರು ಇಲ್ಲಿಗೆ ಬಂದು 8 ವರ್ಷ ಆಗಿದೆ. ಹೀಗಾಗಿ ನನಗೆ ಕನ್ನಡ ಚೆನ್ನಾಗಿ ಬರುತ್ತದೆ. ಸುನಿಲ್ ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ನನ್ನ ಮನೆಯಲ್ಲಿ ನಾನು, ನನ್ನ ಗಂಡ, 1 ವರ್ಷದ ಒಂದು ಮಗು ಮಾತ್ರ ಇದ್ದೇವೆ. ನಮ್ಮೊಂದಿಗೆ ಯಾರೂ ಇಲ್ಲ. ನಾವು ನಮ್ಮ ಸ್ವಂತ ಮನೆಯಲ್ಲಿ ವಾಸವಾಗಿದ್ದೇವೆ. ನನ್ನ ಗಂಡ ಯಾವಾಗಲೂ ಆಫೀಸ್ ಕೆಲಸದಲ್ಲೇ ಬ್ಯುಸಿಯಾಗಿರುತ್ತಿದ್ದ. ಆತ ಪ್ರತಿದಿನ ಮೀಟಿಂಗ್, ಕೋಡಿಂಗ್ ಸೆಷನ್ಸ್ ಅಂತ ತಲೆಕೆಡಿಸಿಕೊಂಡಿದ್ದ. ಕೆಲವೊಮ್ಮೆ ನೈಟ್ ಡ್ಯೂಟಿಯನ್ನು ಮಾಡ್ತಾ ಇದ್ದ. ಮನೆಗೆ ಬರುತ್ತಿರಲಿಲ್ಲ. ಆದರೆ ಮನೆಯಲ್ಲಿ ನನಗೆ ಒಬ್ಬಳೇ ಇದ್ದು ಬೇಜಾರಾಗಿತ್ತು. ಹೀಗೆ ಇದ್ದಾಗ ಒಂದು ದಿನ ನಾನು, ರೀ, ನನಗೆ ಮನೆಯಲ್ಲಿ ಒಬ್ಬಳೇ ಇದ್ದು ಇದ್ದು ಬೇಜಾರ್ ಆಗುತ್ತಿದೆ. ಇತ್ತೀಚೆಗೆ ನೀವು ಕೂಡ ನನ್ನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ. ಅಲ್ಲದೆ ಈ ಮಗು ಕೂಡ ಚಿಕ್ಕದು, ಜಾಸ್ತಿ ಕಿರಿ ಕಿರಿ ಮಾಡುತ್ತದೆ. ನಾನು ಸ್ವಲ್ಪ ದಿನ ಊರಿಗೆ ಹೋಗಿ ಬರುತ್ತೇನೆ ಎಂದಾಗ ಆತ, ಊರಿಗೆಲ್ಲ ಹೋಗಬೇಡ, ನಮ್ಮ ಆಫೀಸಲ್ಲಿ ಒಬ್ಬರು ಸೀನಿಯರ್ ಮ್ಯಾನೇಜರ್ ರಶ್ಮಿ ಇದ್ದಾರೆ, ಅವರಿಗೂ ಕೂಡ ಯಾರಿಲ್ಲ, ಹೀಗಾಗಿ ಅವರು ಟೈಮ್ ಪಾಸ್ ಮಾಡೋಕೆ ಅಂತ ಮಹಿಳಾ ಸಂಘ ಸೇರಿದ್ದಾರೆ. ನೀನು ಕೂಡ ಬೇಕಿದ್ದರೆ ಅಲ್ಲಿಗೆ ಸೇರಿಕೋ, ನಿನಗೂ ಹತ್ತಾರು ಜನರ ಪರಿಚಯ ಆಗುತ್ತೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಮರುದಿನ ರಜೆ ಇದ್ದಿದ್ದರಿಂದ ಆತ ನನ್ನನ್ನು ರಶ್ಮಿ ಅವರ ಮನೆಗೆ ಕರೆದುಕೊಂಡ ಹೋದ. ಅವರು ನಮ್ಮಣ್ಣ ಬರಮಾಡಿಕೊಂಡು ಅತಿಥಿ ಸತ್ಕಾರ ಮಾಡಿದರು. ಆಮೇಲೆ ಮಹಿಳಾ ಸಂಘದ ಬಗ್ಗೆ ಮಾಹಿತಿ ಕೊಟ್ಟು ಇನ್ಮೇಲೆ ಪ್ರತಿದಿನ ಸಾಯಂಕಾಲ ಅಲ್ಲಿಗೆ ಬರೋಕೆ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ನಾನು ನನ್ನ ಗಂಡ ಇನ್ನೇನು ಹೋರಾಡಬೇಕು ಎನ್ನುವಷ್ಟರಲ್ಲಿ ಅವರ ಮಗ ನಿತೀಶ್ ಬಂದ. ಅವಾಗ ರಶ್ಮಿ ಅವರು ತಮ್ಮ ಮಗನ ಪರಿಚಯ ಮಾಡಿಕೊಟ್ಟರು. ನೋಡೋಕೆ ಸುಂದರವಾಗಿ, ಎತ್ತರವಾಗಿ, ಬೆಳ್ಳಗೆ ಇದ್ದ ಅವನು ಮೊದಲ ನೋಟದಲ್ಲೇ ಇಷ್ಟವಾಗಿ ಬಿಟ್ಟ. ಆದರೆ ಮತ್ತೆ ವಾಸ್ತವಕ್ಕೆ ಬಂದು ಸುಮ್ಮನೆ ಕುಳಿತು ಸ್ವಲ್ಪ ಹೊತ್ತು ಮಾತಾಡಿ ಮನೆಗೆ ನಾನು ನನ್ನ ಗಂಡ ಹಿಂದಿರುಗಿದೆವು. ಮರುದಿನ ನಾನು ಸಂಘಕ್ಕೆ ಹೋಗಬೇಕು ಎಂದು ರೆಡಿಯಾಗಿದ್ದೆ. ಆಗ ನಮ್ಮ ಮನೆಯಲ್ಲಿ ಕಾಲಿಂಗ್ ಬೆಲ್ ಸೌಂಡ್ ಆಯಿತು. ನಾನು ಯಾರು ಅಂತ ತೆಗೆದು ನೋಡಿದರೆ ರಶ್ಮಿ ಅವರ ಮಗನ ಜೊತೆಗೆ ಬಂದಿದ್ದರು. ಆಗ ನಿಮ್ಮ ಮಗು ಇದೆಯಲ್ಲ, ಬರೋಕೆ ಕಷ್ಟ ಆಗುತ್ತೆ ಅಂತ ನಾನೇ ಕರೆದುಕೊಂಡು ಹೋಗೋಕೆ ಬಂದಿದ್ದೀನಿ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಆಮೇಲೆ ಎಲ್ಲರೂ ಸೇರಿ ಮಹಿಳಾ ಸಂಘಕ್ಕೆ ಹೋದೆವು. ಆತ ನಮ್ಮನ್ನು ಬಿಟ್ಟು ಹೊರಟಿದ್ದ. ಆಗ ನಾನು ಎಲ್ಲಿಗೆ ಹೋಗ್ತೀಯಪ್ಪ ಅಂತ ಕೇಳಿದಾಗ ಅವನು ಜಿಮ್ಗೆ ಹೋಗ್ತಿದ್ದೀನಿ ಅಂತ ಹೇಳಿದ. ನನಗೆ ಅವಾಗ ಗೊತ್ತಾಯ್ತ ಅವನು ಏಕೆ ಅಷ್ಟೊಂದು ಫಿಟ್ ಆಗಿದ್ದಾನೆ ಅಂತ. ನಾನು ಸರಿ ಅಂತ ಹೇಳಿದೆ. ನನಗೆ ಮಗು ವೈಯಕ್ತಿಕ ಜೀವನವನ್ನು ಸಮತೋಲನ ಮಾಡುವುದು ಒಂದು ಸವಾಲಾಗಿತ್ತು. ಯಾಕಂದರೆ ಸುನಿಲ್ ದಿನದಿಂದ ಕೆಲಸ ಹೆಚ್ಚಾಗಿದ್ದವು. ಆತ ಮನೆಗೆ ಬಂದರೂ ಕೆಲಸದಲ್ಲೇ ಬ್ಯುಸಿಯಾಗಿದ್ದ. ನನಗೆ ಪ್ರೀತಿಯ ಕೊರತೆಯಾಗಿತ್ತು. ಆದರೂ ಕೂಡ ಇದನ್ನು ಅವನಿಗೆ ಹೇಳದೆ ನಾನು ಹೇಗೋ ನನ್ನ ಕಷ್ಟವನ್ನು ನುಂಗಿಕೊಂಡು ಮಗುವಿನ ಮುಖ ನೋಡಿಕೊಂಡು ಸುಮ್ಮನೆ ಇದ್ದು ಬಿಡುತ್ತಿದ್ದೆ. ನಾನೇ ಏಕಾಂತದಲ್ಲಿ ಅವನ ಸಮೀಪ ಹೋದರೂ ಸಹಿತ ಅವನು ಸುಮ್ಮನೆ ಮಲಗು, ನನಗೆ ಕೆಲಸ ಇದೆ, ಇದಕ್ಕೆಲ್ಲ ಇವಾಗ ಸಮಯವಿಲ್ಲ ಎಂದು ಹೇಳುತ್ತಿದ್ದ. ಹೀಗೆ 3-4 ತಿಂಗಳು ಕಳೆದರೂ ಆತ ಕೆಲಸದಲ್ಲೇ ಬ್ಯುಸಿಯಾಗಿದ್ದ. ಕೊನೆಗೆ ನನ್ನ ಜೀವನದಲ್ಲಿ ಒಂದು ತಿರುವು ಪಡೆಯುವ ಘಟನೆ ನಡೆಯಿತು. ಸುಮಾರು 3-4 ತಿಂಗಳು ಆದ ಮೇಲೆ ನಾನು ಊರಿಗೆ ಹೋಗೋಕೆ ನಿರ್ಧಾರ ಮಾಡಿದೆ. ಈ ನಡುವೆ ಸುನಿಲ್ ಕೂಡ ವಿದೇಶಕ್ಕೆ ಹೋಗಿಬಿಟ್ಟ. ನಾನು ನೇರವಾಗಿ ಗುಜರಾತಿನ ಸೂರತ್ನಲ್ಲಿರುವ ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿ ನೋಡಿದರೆ ಮನೆಯಲ್ಲಿ ಪಿಂಟೋ ಬಂದಿದ್ದ. ಪಿಂಟೋ ನನ್ನ ಸೋದರ ಅತ್ತೆಯ ಮಗ, ನನಗಿಂತ 6 ವರ್ಷ ಸಣ್ಣವನು. ಅವನು ಬೇಸಿಗೆ ರಜೆಗೆ ನಮ್ಮ ಮನೆಗೆ ಬರುತ್ತಿದ್ದ. ನಾನು ಹೋದ ಕೂಡಲೇ ನನ್ನನ್ನು ನೋಡಿ ಖುಷಿಯಿಂದ ಮಾತನಾಡಿಸಿ ಮಗುವನ್ನು ಎತ್ತಿಕೊಂಡ. ಅದಾದ ಬಳಿಕ ಎಂದಿನಂತೆ ದಿನ ಕಳೆಯಿತು. ಆದರೆ ಮರುದಿನ ಪಿಂಟೋ ಬೆಳಿಗ್ಗೆ ಎದ್ದು ಚಹಾ ಕುಡಿಯೋಕೆ ಅಂತ ಅಡುಗೆ ಮನೆಗೆ ಹೊರಟಿದ್ದೆ. ಅವಾಗ ಪಿಂಟೋ ಪೇಪರ್ ಓದುತ್ತಾ ನನ್ನ ಕಡೆಗೆ ನೋಡುತ್ತಿದ್ದ. ನನ್ನ ಅಪ್ಪ ಕೂಡ ನನ್ನ ಗಂಡ ತರಾನೇ ಇದ್ದರು. ಅವರು ಕೂಡ ಯಾವಾಗಲೂ ಬ್ಯುಸಿನೆಸ್ ಅಂತ ಬೇರೆ ಬೇರೆ ಊರಿಗೆ ಓಡಾಡ್ತಾ ಇದ್ದರು. ಕೊನೆಗೆ ಹೀಗೆ ನಾನು ಪಿಂಟೋವನ್ನು 2 ದಿನ ಗಮನಿಸಿದೆ. ಆತ ಸಮಯ ಸಿಕ್ಕಾಗಲೆಲ್ಲ ಚಹಾ ಕೊಡುವಾಗಲೂ ನನ್ನ ಸೌಂದರ್ಯವನ್ನು ನೋಡುತ್ತಿದ್ದ. ಆಮೇಲೆ ನನಗೆ ಎಲ್ಲವೂ ಅರ್ಥವಾಯಿತು. ಹೀಗೆ ಒಂದೆರಡು ದಿನ ಆದ್ಮೇಲೆ ನಾನು ನನ್ನ ಜೀವನದ ಬಗ್ಗೆ ವಿಚಾರ ಮಾಡಿ 3-4 ತಿಂಗಳಿನಿಂದ ದೊರೆಯದ ಸುಖದ ಕೆಲಸವನ್ನು ಈತನಿಂದ ಪಡೆಯಬೇಕು ಎಂದು ನಿರ್ಧಾರಕ್ಕೆ ಬಂದು ಬಿಟ್ಟೆ. ಒಂದು ದಿನ ನಾನು ಮನೆಯಲ್ಲಿ ಗೋಧಿಯನ್ನು ಸ್ವಚ್ಛ ಮಾಡುತ್ತಾ ಕುಳಿತಿದ್ದಾಗ ನಾನು ಸ್ವಲ್ಪ ಸೀರೆಯನ್ನು ಸರಿಸಿದ್ದೆ. ಅವನು ಟಿವಿ ನೋಡುತ್ತಾ ನನ್ನನ್ನೇ ನೋಡುತ್ತಾ ಇದ್ದ. ನಾನು ಅವಾಗ ಧೈರ್ಯ ಮಾಡಿ, ಯಾಕೋ ನಿನಗೆ ಯಾರು ಲವರ್ ಇಲ್ಲವಾ ಎಂದು ಕೇಳಿದಾಗ ಅವನು ಇಲ್ಲ ಎಂದು ಹೇಳಿದ. ನನಗೆ ಅವನ ಬಗ್ಗೆ ಸ್ವಲ್ಪ ಪಾಪ ಎನಿಸಿತು. ಕೊನೆಗೆ ಅವನು ನನ್ನ ಕಾಲುಗಳನ್ನೇ ನೋಡುವಾಗ ನಾನು ಅವನಿಗೆ ಕಣ್ಣು ಹೊಡೆದು ಬಿಟ್ಟೆ. ಅವನು ಟಿವಿ ಆರಿಸಿ ಹೊರಗೆ ನಡೆದು ಬಿಟ್ಟ. ಅವನು ಯಾಕೆ ಹಾಗೆ ಮಾಡಿದ ಎಂದು ನನಗೆ ಗೊತ್ತಾಗಲಿಲ್ಲ. ಆಮೇಲೆ ನನಗೆ ಒಂಥರ ಅನಿಸತೊಡಗಿತು. ನಾನೇನಾದ್ರೂ ತಪ್ಪು ಮಾಡಿದೆನಾ ಎಂದು ಎನಿಸತೊಡಗಿತು. ಆಮೇಲೆ 10 ನಿಮಿಷ ಬಿಟ್ಟು ಬಂದು ಟಿವಿ ನೋಡೋಕೆ ಮತ್ತೆ ಕುಳಿತ. ಅವಾಗ ನಾನು ಯಾಕೆ ಎದ್ದು ಹೋಗಿದ್ದೆ ಅಂತ ಕೇಳಿದೆ. ಅವನು ಏನಿಲ್ಲ ಎಂದು ಹೇಳಿದ. ಆಗ ನಾನು ಹಾಗೆ ಮಾಡಿದೆ ಅಂತ ನೀನು ಇದ್ದು ಹೊರಗಡೆ ಹೋಗಿದ್ದೆ ಅಲ್ವಾ ಎಂದಾಗ ಅವನು ಹೌದು ಅಂತ ಹೇಳಿದ. ಆಗ ನನಗೆ ಇವನು ಸ್ವಲ್ಪ ಸಂಕೋಚದ ಮನುಷ್ಯ, ಇವನ ಜೊತೆಗೆ ಗೆಳೆತನ ಮಾಡಬೇಕು ಎಂದು ನಿರ್ಧಾರ ಮಾಡಿದೆ. ಆತ ಮಾತ್ರ ನನ್ನನ್ನು ನೋಡುತ್ತಾನೇ ಇದ್ದ. ನಾನು ಅವನಿಗೆ ಏನು ಎನ್ನಲಿಲ್ಲ, ಏಕೆಂದರೆ ಅವನು ಇನ್ನೂ ಚಿಕ್ಕವನು ಎಂದು ಸುಮ್ಮನಾಗಿದ್ದೆ. ಇದಾದ ಬಳಿಕ ಅವನನ್ನು ಸುಧಾರಿಸಬೇಕು ಎಂದು ಕೊಂಡು ಮರುದಿನ ದಿನದಿಂದ ನನಗೆ ಏನು ಬೇಕಾದರೂ ಅವನಿಗೆ ಹೇಳುತ್ತಿದ್ದೆ. ಅವನು ಹೋಗಿ ತಂದು ಕೊಡುತ್ತಿದ್ದ. ಅಮ್ಮ ಅವನಿಗೆ ಹಾಗೆಲ್ಲ ಮಾಡಬೇಡ, ಚಿಕ್ಕವನು, ಅಷ್ಟು ಕೆಲಸ ಹೇಳ್ಬೇಡ ಅಂತ ಹೇಳುತ್ತಾ ಇದ್ದಳು. ಆಗ ನಾನು ಹಾಗಲ್ಲ, ಅವನಿಗೆ ಸ್ವಲ್ಪ ಸಾಮಾಜಿಕವಾಗಿ ಇರಲಿ ಅಂತ ಅವನಿಗೆ ಬೇಕಂತಲೇ ಹೊರಗಡೆ ಕಳಿಸಿ ಅದನ್ನ ಇದನ್ನ ತಗೊಂಡ ಬರೋಕೆ ಅಂತ ಕಳಿಸ್ತೀನಿ ಎಂದೆ. ಅವಾಗ ಅಮ್ಮ, ನೀನು ಮಾಡೋದು ಸರಿ ಇದೆ ಬಿಡು, ಅವನು ಸ್ವಲ್ಪ ಸಂಕೋಚ ಪಡುತ್ತಾನೆ, ಮುಂದೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿದಳು. ನಾನು ಸರಿ ಸರಿ ಅಂತ ಹೇಳಿ ಸುಮ್ಮನಾದೆ. ಆಮೇಲೆ ನಾನು ಅವನ ನಂಬರ್ ತಗೊಂಡು ರೀಲ್ಸ್ ಕಳಿಸೋದು, ಅದಕ್ಕೆ ಕಾಮಿಡಿ ಮಾಡೋದು, ಚಾಟಿಂಗ್ ಮಾಡೋದು ಅಂತೆಲ್ಲ ಶುರು ಮಾಡಿದೆ. ಅವನು ಕೂಡ ನನ್ನನ್ನು ಫ್ರೆಂಡ್ಸ್ ರೀತಿ ನೋಡೋಕೆ ಶುರು ಮಾಡಿದ. ಹೀಗೆ ಒಂದು ದಿನ ಚಾಟಿಂಗ್ ಮಾಡಬೇಕಾದರೆ ಅವನ ಕಾಲೇಜ್ ಲೈಫು ಹೇಗೆ, ಫ್ರೆಂಡ್ಸ್ ಹೇಗೆ ಎಂದೆಲ್ಲ ಕೇಳಿದಾಗ ಅವನು ಬರೀ ಹುಡುಗರ ಹೆಸರು ಹೇಳಿದ. ನಾನು ಹುಡುಗಿಯರ ಬಗ್ಗೆ ಕೇಳಿದಾಗ ಅವನು ಸುಮ್ಮನೆ ಇದ್ದ. ಕೊನೆಗೆ ಪರವಾಗಿಲ್ಲ ಹೇಳೋ, ಯಾರಿಗೂ ಹೇಳೋಲ್ಲ ಅಂತ ಪ್ರಾಮಿಸ್ ಮಾಡಿದೆ. ಆಗ ಅವನು ಹುಡುಗಿಯರ ಜೊತೆಗೆ ಮಾತನಾಡೋಕೆ ಸಂಕೋಚ ಆಗುತ್ತದೆ, ನನಗೆ ಯಾವುದೇ ಹುಡುಗಿಯರ ಪರಿಚಯ ಇಲ್ಲ ಎಂದು ಹೇಳಿದ. ಆಗ ಇವನೇ ನನಗೆ ಸಹಾಯ ಮಾಡುವ ಸರಿಯಾಗದ ವ್ಯಕ್ತಿ ಎಂದು ಮನಸ್ಸಲ್ಲೇ ನಿರ್ಧಾರ ಮಾಡಿ ಅದಕ್ಕೊಂದು ಉಪಾಯ ಮಾಡೋಕೆ ಶುರು ಮಾಡಿದೆ. ಹೀಗೆ 2-3 ದಿನ ಆದ ಮೇಲೆ ನಾವಿಬ್ಬರೂ ಒಳ್ಳೆಯ ಫ್ರೆಂಡ್ಸ್ ಆಗಿ ಬಿಟ್ಟೆವು. ನಾನು ಹೊರಗೆ ಹೋದಾಗಲೆಲ್ಲ ಅವನೇ ನನ್ನ ಮಗುವಿನ ಜೊತೆಗೆ ಆಟವಾಡುತ್ತಿದ್ದ. ಕೆಲವೊಮ್ಮೆ ಅವನನ್ನು ಕರ್ಕೊಂಡು ಹೋಗುತ್ತಾ ಇದ್ದೆ. ಇಬ್ಬರು ಹೊರಗೆ ಶಾಪಿಂಗ್ ಮಾಲ್ ಎಂದೆಲ್ಲ ಅಡ್ಡಾಡಿ ಮನೆಗೆ ಬರುತ್ತಿದ್ದೆವು. ಆದರೆ ದಿನಗಳೆದಂತೆ ಅವನ ಬೇಸಿಗೆ ರಜೆ ಮುಗಿಯೋಕೆ ಬಂದಿತ್ತು. ಆಗ ಒಂದು ದಿನ ನನ್ನ ದೊಡ್ಡಮ್ಮನಿಗೆ ಹುಷಾರಿರಲಿಲ್ಲ. ಅವಳನ್ನು ನೋಡೋಕೆ ಅಂತ ಅಮ್ಮಪ್ಪ ಅಹಮದಾಬಾದ್ಗೆ ಹೋದರು. ಮನೆಯಲ್ಲಿ ನಾನು, ನನ್ನ ಮಗು ಮತ್ತು ಪಿಂಟೋ ಮಾತ್ರ ಉಳಿದುಕೊಂಡಿದ್ದೆವು. ನಾನು ಅವರ ಹೋದ ದಿನವೇ ಹೇಗಾದರೂ ಮಾಡಿ ನನ್ನ ಕೆಲಸ ಸಾಧಿಸಬೇಕು ಎಂದು ಉಪಾಯ ಮಾಡಿದೆ. ಅದೇ ದಿನ ರಾತ್ರಿ ಬಾಗಿಲೆಲ್ಲ ಹಾಕಿ ನಾನು ಅವನು ಟಿವಿ ನೋಡಿಕೊಂಡು ಕೂತಾಗ ಹಳೆ ಹಿಂದಿ ಸಿನಿಮಾದಲ್ಲಿ ಆ ತರದ ದೃಶ್ಯ ಬರೋಕೆ ಶುರುವಾಯಿತು. ಆತ ಕಣ್ಣು ಬಿಡದೆ ಟಿವಿಯನ್ನೇ ನೋಡುತ್ತಾ ಇದ್ದ. ನನಗೂ ಕೂಡ ಒಂಥರ ಅನಿಸ್ತಾ ಇತ್ತು. ಕೊನೆಗೆ ನಾನು ಅವನನ್ನ ತಿರುಗಿಸಿ ಒಂದು ಮುತ್ತು ಕೊಟ್ಟು ಬಿಟ್ಟೆ. ಅವನು ಕೂಡ ಸುಮ್ಮನೆ ಇದ್ದ. ಆಗ ಅವನಿಗೆ ಇವತ್ತು ನಿನಗೆ ಎಲ್ಲ ಕೆಲಸವನ್ನು ಕಳಿಸಿ ಕೊಡ್ತೀನಿ ಅಂತ ಹೇಳಿದೆ. ಅವನು ಸರಿ ಅಂತ ಹೇಳಿದ. ಆಮೇಲೆ ಅವನು ಸರಿಯಾಗಿ ಎಲ್ಲ ಕೆಲವನ್ನು ಮಾಡಿದ. ಅವನ ಕೆಲಸ ನನಗೆ ಇಷ್ಟವಾಯಿತು. ಏಕೆಂದರೆ 3-4 ತಿಂಗಳಿನಿಂದ ಬಾಕಿ ಉಳಿದಿದ್ದ ಕೆಲಸವನ್ನು ಆತ ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದ್ದ. ಕೊನೆಗೆ ನಾನು ಅವನಿಗೆ ಸರಿಯಾಗಿ ಕೆಲಸ ಮಾಡಿದ್ದಕ್ಕೆ ಧನ್ಯವಾದ ಹೇಳಿದೆ. ಆದರೆ ಮರುದಿನ ನನ್ನ ತಂದೆ ತಾಯಿ ಬೇಗ ಬಂದರು. ಇದಾದ ಮೇಲೆ ನನ್ನ ಗಂಡ ಕೂಡ ವಿದೇಶದಿಂದ ಬಂದು ನನ್ನನ್ನು ಮತ್ತೆ maisuru ಇಗೆ ಕರೆದುಕೊಂಡು ಬಂದಿದ್ದಾನೆ. ಇವಾಗ ಇಲ್ಲೇ ಮನೆಯಲ್ಲಿ ಮತ್ತೆ ಅದೇ ಹಾಡು, ಅದೇ ಕತೆ ಎಂಬಂತೆ ನನ್ನ ಜೀವನ ಆಗಿದೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.